ಈಗ ನಮ್ಮ ಜೊತೆ ಇದ್ದಾರೆ Dr ಮಲ್ಲಿಕಾರ್ಜುನ L ಅವರು. ಅವರು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಕೃಷಿ ವಿಜ್ಞಾನ ಕೇಂದ್ರ, ಕಂಕನಾಡಿ, ದಕ್ಷಿಣ ಕನ್ನಡ, ಇಲ್ಲಿ ಮಣ್ಣು ವಿಜ್ಞಾನ ವಿಭಾಗದ ವಿಜ್ಞಾನಿಯಾಗಿದ್ದಾರೆ. ಮುಖ್ಯವಾಗಿ ನಮ್ಮ ದಕ್ಷಿಣ ಕನ್ನಡದ ಭತ್ತದ ಬೆಳೆಯಲ್ಲಿ ಮೆಗ್ನೀಷಿಯಂ ಪೋಷಕಾಂಶದ ಬಳಕೆ ಯಾಕೆ ಮುಖ್ಯ ಅನ್ನೋದರ ಬಗ್ಗೆ ಅವರು ಮಾಹಿತಿಯನ್ನು ನೀಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಈ ಭತ್ತ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ಕರಾವಳಿಯಲ್ಲಿ ಕಮ್ಮಿಯಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಭತ್ತದ ಬೆಳೆಯ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಈ ಒಂದು ಭತ್ತ ನಮ್ಮ ಕರಾವಳಿ ಪ್ರದೇಶದಲ್ಲಿ ಕಡಿಮೆ ಆಗಲಿಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದನ್ನು ನಾವು ಯಾವ್ಯಾವ ಅಂತ ನೋಡ್ತಾ ಹೋಗುವ. ಈ ಮೊದಲನೇದಾಗಿ ನಾವು ಭತ್ತ ಅಂತ ತಗೊಂಡ್ರೆ ಈ ಬೆಳೆ ನಮ್ಮ ಏಷ್ಯಾ ಖಂಡದಲ್ಲಿನೇ ಅತಿ ಹೆಚ್ಚು ಬಳಸುವಂಥ ಒಂದು ಆಹಾರ ಧಾನ್ಯ. ಜಾಗತಿಕ ಉತ್ಪಾದನೆಯಲ್ಲಿ ಇದರ ಸ್ಥಾನ ಒಂದು ಮೂರನೇದು. ಈ ಕಬ್ಬು ಮತ್ತು ಮೆಕ್ಕೆಜೋಳ ಬಿಟ್ಟರೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ನಮ್ಮ ಒಂದು ಭತ್ತ. ಮತ್ತು ನಮ್ಮ ದೇಶವು ಚೀನಾ ಬಿಟ್ಟರೆ ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿ ಈ ಒಂದು ಭತ್ತವನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ರಾಷ್ಟ್ರ ಆಗಿದೆ. ಇದನ್ನು ನಾವು 43.4 ದಶಲಕ್ಷ ಹೆಕ್ಟರ್ನಲ್ಲಿ ವಿಸ್ತೀರ್ಣದಲ್ಲಿ ನಾವು ಬೆಳೀತಾ ಇದ್ವಿ. ಸುಮಾರು 157.2 ದಶಲಕ್ಷ ಟನ್ನಷ್ಟು ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಈ ಭತ್ತಕ್ಕೆ ಹೆಚ್ಚಿನ ತಾಪಮಾನ ಅಂದರೆ ಒಂದು 20 ಡಿಗ್ರಿ ಸೆಲ್ಸಿಯಸ್ ಬಹಳ ಅಗತ್ಯ. 25ರಿಂದ 40 ಡಿಗ್ರಿ ಇದು ದಾಟಬಾರ್ದು. ಇದಕ್ಕೆ ನಾವು ಏನಂದರೆ ಆಪ್ಟಿಮಮ್ ಟೆಂಪ್ರೇಚರ್ ಅತ್ಯಗತ್ಯ ಮತ್ತು ಅದಕ್ಕೆ ಒಳ್ಳೆಯ ತಾಪಮಾನ ಅಂತ ಹೇಳ್ಬೋದು. ಇದರ ಹೆಚ್ಚು ಕಡಿಮೆ ಆಯ್ತು ಅಂದರೆ ಅದರಲ್ಲಿ ಉತ್ಪಾದನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ಬೋದು. ಬಿತ್ತನೆ ಸಮಯದಲ್ಲಿ 20ರಿಂದ 22 ಡಿಗ್ರಿ ಸೆಲ್ಸಿಯಸ್ ಇರಬೇಕು. ಬೆಳವಣಿಗೆ ಸಮಯದಲ್ಲಿ 23ರಿಂದ 25 ಡಿಗ್ರಿ ಸೆಲ್ಸಿಯಸ್ ಇರಬೇಕು. ಕೊಯ್ಲಿನ ಸಮಯದಲ್ಲಿ 25ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದಕ್ಕೆ ಅತ್ಯುತ್ತಮ ಅಂತಂದು ಕಂಡು ಬಂದಿದೆ. ಸಮುದ್ರ ಮಟ್ಟದಿಂದ ಸುಮಾರು 2000 ಮೀಟರ್ ಎತ್ತರದವರೆಗೂ ಈ ಒಂದು ಬೆಳೆಯನ್ನು ನಾವು ಬೆಳಿಬೋದು. ಮಳೆ ಕಡಿಮೆ ಇರುವ ಪ್ರದೇಶಗಳಲ್ಲಿ ನೀರಾವರಿಯೊಂದಿಗೆ ಈ ಒಂದು ಭತ್ತವನ್ನು ನಾವು ಸಾಕಷ್ಟು ಬೆಳೀತಾ ಇದ್ದೀವಿ. ಇದು ನಮ್ಮ ಕರಾವಳಿ ಪ್ರದೇಶದಲ್ಲಿ ಬಹುಮುಖ್ಯ ಆಹಾರ ಬೆಳೆ. ಈ ನಮ್ಮ ರಾಜ್ಯದ ಬೇರೆ ಭಾಗಗಳಿಗೆ ಹೋದರೆ ಜೋಳವನ್ನು ಉಪಯೋಗಿಸ್ತೀವಿ ಅಥವಾ ರಾಗಿಯನ್ನು ಉಪಯೋಗಿಸ್ತೀವಿ. ಆದರೆ ಇಲ್ಲಿ ಕರಾವಳಿಯಲ್ಲಿ ನಾವು ಭತ್ತನೇ ಮುಖ್ಯವಾದ ಆಹಾರ ಬೆಳೆಯನ್ನು ಆಗಿ ನಾವು ಉಪಯೋಗಿಸ್ತಕ್ಕಂಥದ್ದು. ಆದ್ದರಿಂದ ನಾವು ಈ ರೈತರು ಮುಖ್ಯವಾದಂಥ ಆಹಾರ ಬೆಳೆಯನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಹೆಚ್ಚಿನ ಒಂದು ಒಲವನ್ನು ತೋರಬೇಕು. ಇದು ಏನಕ್ಕಾಗ್ತಾ ಇದೆ ಅನ್ನೋದನ್ನು ನಾವು ಮುಂದೆ ಹೇಳ್ತಾ ಹೋಗುವ. ಇದು ಮುಂಗಾರಿನಲ್ಲಿ ಹೇರಳವಾಗಿ ಬೀಳುವ ಮಳೆಯ ಆಧಾರದ ಮೇಲೆ ಮೊದಲು ಇಲ್ಲಿ ಕಾರ್ತಿ ಅಥವಾ ಎಣಲು ಬೆಳೆ ಅಂತ ಬೆಳೀತಾ ಇದ್ರು. ಬೆಟ್ಟು ಪ್ರದೇಶದಲ್ಲಿ, ಮಜಲು ಪ್ರದೇಶದಲ್ಲಿ ಮತ್ತು ತಗ್ಗು ಪ್ರದೇಶದಲ್ಲಿ ಗದ್ದೆಗಳಲ್ಲಿ ಇದನ್ನು ಬೆಳೀತಾ ಇದ್ರು. ಹಿಂಗಾರಿನಲ್ಲಿ ಬಸಿನೀರು ಲಭ್ಯ ಇರುವ ಒಂದು ಗದ್ದೆಗಳಲ್ಲಿ ನಾವು ಸುಗ್ಗಿ ಬೆಳೆಯಾಗಿ ಬೆಳೆಯಲಾಗ್ತಿತ್ತು. ಬೇಸಿಗೆಯಲ್ಲಿ ಸೀಮಿತ ಪ್ರದೇಶದಲ್ಲಿ ಎಲ್ಲಿ ಒಂದು ತಗ್ಗಿರ್ತಕ್ಕಂಥ ನೀರಾವರಿ ಸೌಲಭ್ಯ ಇರ್ತಕ್ಕಂಥ ಪ್ರದೇಶದಲ್ಲಿ, ನೀರು ಹೆಚ್ಚಿಗೆ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವು ಕೂಳಿಯ ಬೆಳೆಯಾಗಿ ಇದನ್ನು ಬೆಳೆಯಲಾಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಈ ಒಂದು ಪ್ರಸಕ್ತ ದಿನಗಳಲ್ಲಿ ಕೂಲಿ ಆಳುಗಳ ಸಮಸ್ಯೆ, ಹೆಚ್ಚಿನ ಕೂಲಿ, ಏರುತ್ತಿರುವ ಕೃಷಿ ಪರಿಕರಗಳ ಬೆಲೆ, ಅವೈಜ್ಞಾನಿಕ ಕೃಷಿ ಪದ್ಧತಿಗಳು, ಹೆಚ್ಚುತ್ತಿರುವ ಉತ್ಪಾದನಾ ವೆಚ್ಚ ಮುಂತಾದ ಕಾರಣಗಳಿಂದ ಕೃಷಿಕರು ಭತ್ತದ ಬೇಸಾಯವನ್ನು ಇದು ಲಾಭದಾಯಕವಲ್ಲ ಎಂಬ ಭಾವನೆಯಿಂದ ಈ ಒಂದು ಆಸಕ್ತಿಯನ್ನು ಹೆಚ್ಚಿಗೆ ತೋರಿಸ್ತಾ ಇಲ್ಲ. ಇದಕ್ಕೆ ನಾವು ಬದಲಾದ ಸನ್ನಿವೇಶಕ್ಕೆ ತಕ್ಕಂತೆ ಅಭಿವೃದ್ಧಿಯಾದ ನೂತನ ತಂತ್ರಜ್ಞಾನಗಳನ್ನು ಬಳಸಿ ಸೂಕ್ತ ಬೇಸಾಯ ಕ್ರಮಗಳನ್ನು ಭತ್ತದ ಕೃಷಿಯಲ್ಲಿ ಅಳವಡಿಸುವುದರಿಂದ ಅಧಿಕ ಇಳುವರಿ ಪಡೆಯಬಹುದು. ಅದಲ್ಲದೆ ಕೃಷಿಕರು ಹೆಚ್ಚಿನ ಒಂದು ಲಾಭದಾಯಕವಾಗಿ ಇದನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯ ಇದೆ.
ಸರ್, ಈಗ ಮುಖ್ಯವಾಗಿ ಈಗ ಭತ್ತದ ಬೆಳೆಗೆ ಬರುವುದಿದ್ರೆ ಅದರಲ್ಲಿ ಪೋಷಕಾಂಶಗಳು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತವೆ. ಯಾವ್ಯಾವ ಪೋಷಕಾಂಶಗಳು ಮುಖ್ಯವಾಗಿ ಇದಕ್ಕೆ ಬೇಕಾಗುವಂಥದ್ದು ಹೇಗೆ ಸರ್?
ನಾವು ಸಸ್ಯ ಅಂತ ತಗೊಂಡಾಗ ಸರ್, ಈಗ ಸುಮಾರು 17 ಪೋಷಕಾಂಶಗಳು ಅವಶ್ಯಕ ಅಂತ. ಅವಿಲ್ಲ ಅಂದರೆ ಆ ಒಂದು ಸಸ್ಯದ ಒಂದು ಜೀವನ ಚಕ್ರ ಸಂಪೂರ್ಣ ಆಗೋದಿಲ್ಲ, ಕಂಪ್ಲೀಟ್ ಆಗೋದಿಲ್ಲ. ಅದು ಯಾವುದಾದ್ರೂ ಬೆಳವಣಿಗೆ ಆಗ್ಬೋದು ಅಥವಾ ಹೂ ಬಿಡಲಿಕ್ಕಿಲ್ಲ, ಕಾಯಿ ಆಗಲಿಕ್ಕಿಲ್ಲ. ಅಂದರೆ ಕಂಪ್ಲೀಟ್ ಅಂದರೆ ಬೀಜದಿಂದ ಬೀಜ ಆಗುವವರೆಗೆ ಅದು ಮನುಷ್ಯನ ಜೀವನಕ್ಕೂ ಅನ್ವಯ ಆಗುತ್ತೆ. ನಮ್ಮಲ್ಲಿ ಸಹ ಒಂದು ಪೋಷಕಾಂಶ ಕಡಿಮೆ ಆಯ್ತಂದರೆ ನಮ್ಮಲ್ಲಿ ಇರ್ತಕ್ಕಂಥ ದೇಹದ ಒಂದು ಅಂಗಾಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ. ಈ ಸಸ್ಯಗಳಿಗೂ ಅದೇ ರೀತಿನೇ. ಈ ಒಂದು ಪೋಷಕಾಂಶ ಇದು ಮುಖ್ಯ ಅಲ್ಲ ಅಂತ ಅಲ್ಲ, ಅವು ಅವಶ್ಯಕ ಅಂದಾಗ ಅವು ಅಷ್ಟೇ ಮುಖ್ಯ. ಅದರ ಒಂದು ಕೆಲಸವನ್ನು ಬೇರೆ ಯಾವುದೇ ಮಾಡಲಿಕ್ಕೆ ಆಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಕೇವಲ ಒಂದು ರಾಸಾಯನಿಕ ಗೊಬ್ಬರಗಳಿಗೆ ಮೊರೆ ಹೋಗಿ ಉಳಿದ ಒಂದು ಪೋಷಕಾಂಶಗಳ ಬಗ್ಗೆ ನಾವು ಅಷ್ಟೊಂದು ಕಾಳಜಿಯನ್ನು ತೋರಿಸ್ತಾ ಇಲ್ಲ. ಈ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮತ್ತು ಅತಿ ಹೆಚ್ಚು ನಾವು ತೀವ್ರಗತಿಯ ಒಂದು ಕೃಷಿಯನ್ನು ಮಾಡಿ ಉತ್ಪಾದನೆಯನ್ನು ಹೆಚ್ಚಿಸಿ ಮಣ್ಣಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನು ನಾವು ಆಹಾರದ ರೂಪದಲ್ಲಿ ತೆಗೆಯೋದ್ರಿಂದ, ಅದನ್ನು ಮಣ್ಣಿಗೆ ಸರಿಯಾಗಿ ಮರುಕಳಿಸದೇ ಇರೋದ್ರಿಂದ ಇಂಥ ಒಂದು ಪೋಷಕಾಂಶಗಳ ಅಸಮತೋಲನ ಸಾಕಷ್ಟು ಕಂಡು ಬರ್ತಾ ಇದೆ. ಅದರ ಒಂದು ಮಾರ್ಗದಲ್ಲಿ ಈ ಮೆಗ್ನೀಷಿಯಂ ಕೊರತೆ ಸಹ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ಬ್ರಹ್ಮಾವರ ಕೃಷಿ ಸಂಶೋಧನಾ ಕೇಂದ್ರದಿಂದ ಈ ಒಂದು ಪೋಷಕಾಂಶದ ಬಗ್ಗೆ ಅಧ್ಯಯನ ಮಾಡಿ ಇದರ ಒಂದು ಸಂಶೋಧನೆ ಮಾಡಿ ಮೆಗ್ನೀಷಿಯಂ ಪೋಷಕಾಂಶವನ್ನು ಬಳಸೋದ್ರಿಂದ ಭತ್ತದ ಬೆಳೆಯಲ್ಲಿ ಉತ್ತಮ ಒಂದು ಇಳುವರಿಯನ್ನು ಪಡೆದು ಇದರ ಒಂದು ಶಿಫಾರಸು ರೈತರ ಮಟ್ಟದಲ್ಲಿ ಸಹ ಇದನ್ನು ಅಳವಡಿಕೆ ಮಾಡಿಕೊಂಡು ಇದನ್ನು ಉಪಯೋಗ ಮಾಡಲಿ ಅನ್ನೋ ಉದ್ದೇಶದಿಂದ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಸಹ ಮುಂಚೂಣಿ ಪ್ರಾತ್ಯಕ್ಷಿಕೆಗಳು ಮತ್ತು ಕ್ಷೇತ್ರ ಪರಿಶೀಲನೆಗಳನ್ನು ಕೈಗೊಂಡಿರ್ತೀವಿ.
ಸರ್, ಈಗ ಈ ಮೆಗ್ನೀಷಿಯಂ ಅಂತ ಹೇಳಿದರೆ ಇದು ಯಾಕೆ ಇಷ್ಟು ಮಹತ್ವದ್ದಿದು?
ಈ ಮೆಗ್ನೀಷಿಯಮ್ಮು ಸಸ್ಯಗಳಲ್ಲಿನ ಮೂಲಭೂತ ಶಾರೀರಿಕ, ಜೀವರಾಸಾಯನಿಕ ವ್ಯಾಪಕ ಪ್ರಕ್ರಿಯೆಗಳಿಗೆ ಅಗತ್ಯವಾದ ಒಂದು ಪೋಷಕಾಂಶವಾಗಿದೆ. ಇದು ಹೆಚ್ಚಾಗಿ ಕ್ಲೋರೋಫಿಲ್ ಸಂಶ್ಲೇಷಣೆ, ಉತ್ಪಾದನೆ, ಸಾಗಣೆ ಮತ್ತು ಬೆಳಕಿನ ಕಿರಣಗಳ ಬಳಕೆ, ಕಿಣ್ವ ಸಕ್ರಿಯಗೊಳಿಸುವಿಕೆ ಮತ್ತು ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ತೊಡಗಿರುತ್ತದೆ. ಈ ಕ್ಲೋರೋಫಿಲ್ ಅಂದರೆ ಪತ್ರಹರಿತು. ಪತ್ರಹರಿತಿನ ಒಂದು ಭಾಗ ಈ ಮೆಗ್ನೀಷಿಯಂ. ಈ ಮೆಗ್ನೀಷಿಯಂ ಅದು ಹೆಚ್ಚಾಗಿ ಇತ್ತಂದರೆ ಆ ಬೆಳಕಿನ ಕಿರಣಗಳನ್ನು ಹಿಡ್ಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮಾಡಿ ಸಸ್ಯಗಳು ತಮ್ಮ ಆಹಾರವನ್ನು ತಾವು ತಯಾರಿಸಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಆ ಒಂದು ಪೋಷಕಾಂಶನೇ ಅದಕ್ಕೆ ಸಿಗ್ತಾ ಇಲ್ಲ ಅಂದಾಗ ಆ ಒಂದು ಸಸ್ಯದ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಮುಂದೆ ನಾವು ಯಾವುದೇ ಒಂದು ಇಳುವರಿಯನ್ನು ಸಹ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ ಮುಖ್ಯವಾಗಿ ಮೆಗ್ನೀಷಿಯಂ ಇಲ್ಲಿ ಕೊರತೆ ಉಂಟು ಅಂತ ಹೇಳಿದ್ರಿ. ಈ ಕೊರತೆ ಯಾಕಾಗಿ?
ನಾನು ಆಗಲೇ ಹೇಳಿದೆ ಸರ್, ಈ ಒಂದು ನಾವು ಸರಿಯಾಗಿ ಅದನ್ನು ಮರುಪೂರಣ ಮಾಡ್ತಾ ಇಲ್ಲ ಒಂದನೇದಾಗಿ, ಮತ್ತು ನಾವು ಸಾಕಷ್ಟು ಈ ಸಾವಯವ ವಸ್ತುಗಳನ್ನು ಬಳಕೆ ಮಾಡೋದು ತುಂಬ ಕಡಿಮೆ ಆಗಿದೆ ಮೊದಲಿನ ಕೃಷಿಗೂ ಈಗಿನ ಕೃಷಿಗೂ ನಾವು ಹೋಲಿಕೆ ಮಾಡಿದಾಗ. ಅಧಿಕ ಇಳುವರಿ ನೀಡುವ ಹಾಗೂ ರಸಗೊಬ್ಬರಗಳಿಗೆ ಹೆಚ್ಚು ಪ್ರತಿಕ್ರಿಯಾತ್ಮಕವಾಗಿ ಇರ್ತಕ್ಕಂಥ ತಳಿಗಳನ್ನು ನಾವು ಪರಿಚಯ ಮಾಡಿರೋದ್ರಿಂದ ಏನಾಗಿದೆ, ಅದು ಒಂದು ಕಾರಣ. ಮ್ಯಾಗ್ನೇಷಿಯಮನ್ನು ಮರುಪೂರಣಗೊಳಿಸದೆ ತೀವ್ರವಾದ ಬೆಳೆ ಕೃಷಿಯನ್ನು ನಾವು ಮಾಡ್ತಾ ಇರೋದು, ಇಂಟೆನ್ಸಿವ್ ಅಗ್ರಿಕಲ್ಚರ್ ಅಂತ. ಅದನ್ನು ನಾವು ಇದನ್ನು ಮೆಗ್ನೀಷಿಯಂ ಉಪಯೋಗಿಸದೇ ಇಂಟೆನ್ಸಿವ್ ಅಗ್ರಿಕಲ್ಚರ್ ಮಾಡೋದ್ರಿಂದ ಮಣ್ಣಲ್ಲಿರೋದು ಅದು ಕ್ರಮೇಣ ಕಡಿಮೆ ಆಗ್ತಾ ಹೊರಟಿರೋದು. ಮಣ್ಣಿನ ಆಮ್ಲೀಕರಣದಿಂದ ಅಂದರೆ ಅಸಿಡಿಫಿಕೇಷನ್, ಈ ಮಣ್ಣೆಲ್ಲ ತುಂಬ ನಾವು ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಮಾತಾಡಿದ್ವಿ, ಹುಳಿ ಮಣ್ಣಿನ ಬಗ್ಗೆ ಅಂತ, ಅದು ಏನಕ್ಕಾಗುತ್ತೆ ಅಂತ ಅದ್ರ ಬಗ್ಗೆ ಸಹ ನಾವು ಹೇಳಿದ್ದೀವಿ. ಈ ಮತ್ತು ವಿನಿಮಯಗೊಳ್ಳುವ ಅಂತ ಎಕ್ಸ್ಚೇಂಜಬಲ್ ಮೆಗ್ನೀಷಿಯಂ, ಅದು ಮಣ್ಣಿಗೆ ಕೆಳಪದರಿಗೆ ಹೆಚ್ಚು ಮಳೆ ಬೀಳೋದ್ರಿಂದ ಬಸಿದು ಹೋಗೋದ್ರಿಂದ ಸಹ ಇದರ ಒಂದು ಕೊರತೆಗೆ ನಾವು ಕಾರಣ ಅಂತ ಹೇಳ್ಬೋದು. ಹೀಗೆ ಬಹುಮುಖಿ ಪರಿಣಾಮವಾಗಿ ಮೆಗ್ನೀಷಿಯಂ ಒಂದು ಅತ್ಯುತ್ತಮ ಬೆಳೆ ಉತ್ಪಾದನೆಗೆ ಸೀಮಿತವಾದ ಪೋಷಕಾಂಶವಾಗಿದೆ. ಅಂದರೆ ನಾವು ಜಾಸ್ತಿ ಇದು ಮಾಡಬೇಕಾದ್ರೆ ಲಿಮಿಟಿಂಗ್ ಫ್ಯಾಕ್ಟರ್ ಅಂತೀವಿ, limiting factor for the getting the good yield ಅಂತ. ಅಂದರೆ ಸೀಮಿತ ಆಗಿಬಿಟ್ಟಿದೆ, ಇದು ಇಲ್ಲದೆ ಅದಕ್ಕೆ ನಾವು ಹೆಚ್ಚಿನ ಒಂದು ಇಳುವರಿನ ತಗೋತಾ ಇಲ್ಲ. ಆದ್ದರಿಂದ ರೈತರು ಇದರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಇದನ್ನು ನಮ್ಮ ಕೃಷಿಯಲ್ಲಿ ಏನು ಶಿಫಾರಸ್ಸಿದೆ ಆ ಪ್ರಮಾಣದಲ್ಲಿ ಬಳಕೆ ಮಾಡೋದ್ರಿಂದ ನಾವು ನಿರೀಕ್ಷೆ ಮಾಡಿದಂಥ ಇಳುವರಿಯನ್ನು ಪಡಿಬೋದು. ಮತ್ತು ಈ ಕೊರತೆಗೆ ವಿಭಿನ್ನ ಪ್ರಕ್ರಿಯೆಗಳು ಮತ್ತು ಈ ಒಂದು ವಿನಿಮಯ ಮ್ಯಾಗ್ನೀಷಿಯಂ ಮಣ್ಣಿನ ಭೌಗೋಳಿಕ ವಿತರಣೆ ಮತ್ತು ಕೊರತೆಯ ಮಟ್ಟವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಸಂಶೋಧನಾ ವರದಿಗಳು ಸಹ ಸಾಕಷ್ಟು ಕಡಿಮೆ ಇದಾವೆ, ಅಷ್ಟೊಂದು ಸಂಶೋಧನಾ ವರದಿಗಳು ಸಹ ಇಲ್ಲ. ಆದ್ದರಿಂದ ಇದರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಒಂದು ಒಲವನ್ನು ತೋರಬೇಕು. ಈ ಒಂದು ಪೋಷಕಾಂಶದ ಮಹತ್ವವನ್ನು ರೈತರ ಮಟ್ಟದಲ್ಲಿ ನಾವು ಗಮನ ಹರಿಸುವಂತೆ ಮಾಡಿ ಅದನ್ನು ಸರಿಯಾಗಿ ಬಳಕೆ ಮಾಡೋದ್ರಿಂದ ಒಳ್ಳೆಯ ಗುಣಮಟ್ಟದ ಇಳುವರಿಯನ್ನು ನಾವು ಪಡಿಬೋದು.
ಈಗ ಈ ಮೆಗ್ನೀಷಿಯಂ ಕಡಿಮೆ ಆಗಿದೆ ಅಥವಾ ಕೊರತೆ ಆಗಿದೆ ಅಂತ ನಮಗೆ ಗೊತ್ತಾಗೋದು ಹೇಗೆ ಸರ್?
ಪ್ರತಿಯೊಂದು ಒಂದು ಪೋಷಕಾಂಶದ ಕೊರತೆ ಲಕ್ಷಣಗಳನ್ನು ನಾವು ಸಸ್ಯಗಳಲ್ಲಿ ಕಾಣಬಹುದು. ಈ ಕೊರತೆ ಬಲಿತ ಎಲೆಗಳಲ್ಲಿ ಕಾಣುತ್ತೆ. ಇದು ಹೆಚ್ಚಾಗಿ ಬಲಿತ ಎಲೆಗಳು ತೆಳು ನೇರಳೆ ಬಣ್ಣಕ್ಕೆ ತಿರುಗಿ ಬಿಳಿಚಿಕೊಳ್ಳುತ್ತವೆ. ಆನಂತರ ಎಲೆಗಳು ತೆಳುವಾಗಿ ಮತ್ತು ಮೇಲ್ಭಾಗಕ್ಕೆ ಮುದುಡ್ಕೊಳ್ತವೆ. ಎಲೆಯ ಒಣಗಿ ಮತ್ತು ಬೇಗನೆ ಅದು ಉದುರಿ ಹೋಗುತ್ತೆ.
ಕೆಳಗಿನ ಎಲೆಗಳ ಮಧ್ಯಭಾಗ ಮತ್ತು ತುದಿ ಹಸಿರಾಗಿದ್ದು ಮಧ್ಯೆ ಹಳದಿಯಾಗಿರುತ್ತೆ. ಅಂದರೆ ಒಂದು ನರಗಳು ಅಂತೀವಿ ಅಥವಾ ಎಳೆಗಳು, ನಾರು ಅದೆಲ್ಲ ಹಸಿರಿರುತ್ತೆ, ಮಧ್ಯಭಾಗ ಮಾತ್ರ ಹಳದಿಯಾಗಿರುತ್ತೆ. ಇದು ಒಂದು ಮೆಗ್ನೀಷಿಯಂ ಕೊರತೆಯ ಒಂದು ಪ್ರಮುಖ ಲಕ್ಷಣ ಅಂತ ನಾವು ಹೇಳ್ಬೋದು.
ಈಗ ಇದನ್ನು ನಾವು ಯಾವ ರೀತಿಯಲ್ಲಿ ನಿವಾರಿಸಬಹುದು?
ಮೆಗ್ನೀಷಿಯಂ ಹೊಂದಿರತಕ್ಕಂಥ ಒಂದು ರಸಗೊಬ್ಬರಗಳನ್ನು ನಾವು ಉಪಯೋಗಿಸ್ಬೋದು. ಮೆಗ್ನೀಷಿಯಂ ಸಲ್ಫೇಟು ಅದು ಶಿಫಾರಸು ಮಾಡಿರೋದು 30 kg ಪ್ರತಿ ಹೆಕ್ಟರ್ಗೆ. ನಾವು ಒಂದು ಎಕರೆಗೆ ಇದು ಮಾಡಬೇಕಾದ್ರೆ ಒಂದು 12 kgಯಷ್ಟು ಒಂದು ಎಕರೆಗೆ ನಾವು ಬಳಕೆ ಮಾಡೋದ್ರಿಂದ ಈ ಒಂದು ಮೆಗ್ನೀಷಿಯಂ ಕೊರತೆಯನ್ನು ನಾವು ನಿವಾರಣೆ ಮಾಡ್ಬೋದು. ಅದೇ ರೀತಿ ಈ ಹುಳಿ ಮಣ್ಣಿಗೆ ನಾವು ಡೋಲೋಮೈಟ್ ಅಂತ ಸುಣ್ಣ ಸಿಗುತ್ತೆ, ಅದನ್ನು ಬಳಕೆ ಮಾಡ್ತಾ ಇದ್ದರೆ ಈ ಒಂದು ಕೊರತೆಯ ಲಕ್ಷಣವನ್ನು ನಾವು ಸರಿದೂಗಿಸ್ಬೋದು.
ಈಗ ಮುಖ್ಯವಾಗಿ ನೀವು ಹೇಳಿದ್ರಿ 17 ಪೋಷಕಾಂಶಗಳು ಬೇಕು ಅಂತ. ಸಾಮಾನ್ಯವಾಗಿ ನಾವು ಕೊಡುವಂಥದ್ದು NPK, ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್. ಮುಖ್ಯವಾಗಿ ಇದರಲ್ಲಿ ಈಗ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ನ ಅವಶ್ಯಕತೆ ಬಗ್ಗೆ ಹೇಳುದಿದ್ರೆ, ಈ ಸಾರಜನಕ ನಾವು ಯಾವ ರೀತಿಯಲ್ಲಿ ಕೊಡಬೇಕು, ಯಾವ ರೀತಿಯಲ್ಲಿ ಅದರ ಕೊರತೆಗಳು ಕಾಣ್ತವೆ ಸರ್?
ಈ ಸಾರಜನಕ, ರಂಜಕ, ಪೊಟ್ಯಾಷಿಯನ್ನ ನಾವು ಇವು ಪ್ರಮುಖ ಅಥವಾ ಪ್ರೈಮರಿ ಪೋಷಕಾಂಶಗಳಂತ ಕರಿತೀವಿ. ಮತ್ತು ಮೆಗ್ನೀಷಿಯಮ್ಗೆ ಇದನ್ನು ನಾವು ಹೋಲಿಸಿದಾಗ ಇದು ಭಾಳ ಇಂಪಾರ್ಟೆಂಟು, ಮೆಗ್ನೀಷಿಯಮ್ ಕಡಿಮೆ ಅಂತ ಅಲ್ಲ, ಎಲ್ಲವೂ ಅದರದ್ದೇ ಆದಂಥ ಇದಿರುತ್ತೆ. ನಾವು ಹೆಚ್ಚಿನ ಪ್ರಮಾಣದಲ್ಲಿ ಯಾಕೆ ಉಪಯೋಗಿಸ್ತಾ ಇದ್ದೀವಿ ಅಂದರೆ ಅದು ಮಣ್ಣಲ್ಲಿ ಅಷ್ಟು ಕಡಿಮೆ ಇರುತ್ತೆ, ಅದಕ್ಕೆ ಮತ್ತು ಸಸ್ಯಕ್ಕೆ ಅಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅದು ಬೇಕಾಗಿರುತ್ತೆ. ಆದ್ದರಿಂದ ನಾವು ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಾ ಇರ್ತೀವಿ. ಈ ಗಿಡದ ಬೆಳವಣಿಗೆ ಆರಂಭದಿಂದ ಕೊನೆಯವರೆಗೂ ಈ ಪೋಷಕಾಂಶ ದೊಡ್ಡ ಪ್ರಮಾಣದಲ್ಲಿ ಬೇಕಾಗಿರುತ್ತೆ. ಈ ಪೋಷಕಾಂಶದ ಪೂರೈಕೆಯ ಯೋಗ್ಯ ಪ್ರಮಾಣದಲ್ಲಿದ್ದಾಗ ಎಲೆಗಳು ದಟ್ಟ ಹಸಿರು ಬಣ್ಣವನ್ನು ಹೊಂದಿರುತ್ತವೆ. ಇದು ಮುಖ್ಯವಾಗಿ ಪತ್ರಹರಿತು, ಪ್ರೋಟೀನು ಮತ್ತು ನ್ಯೂಕ್ಲಿಕ್ ಆ್ಯಸಿಡ್ನ ಅಂಶವಾಗಿರುತ್ತೆ. ಸಾರಜನಕದ ಯೋಗ್ಯ ಪೂರೈಕೆಯಿಂದ ನಾವು ಇಳುವರಿಯನ್ನು ಅಧಿಕಗೊಳಿಸ್ಬೋದು. ಈ ಒಂದು ಎಕರೆಗೆ ನಾವು ಶಿಫಾರಸು ಮಾಡಿದ್ದಂದರೆ ಒಂದು 24 kg ಸಾರಜನಕ ಅಂತ. ಒಂದು ಹೆಕ್ಟರ್ಗೆ ಆದರೆ 60 kg ಸಾರಜನಕ, ಎಕರೆಗೆ 24 kg ಸಾರಜನಕ. ಸಾರಜನಕ ಅಂದರೆ ನಾವು ಯೂರಿಯಾ ರೂಪದಲ್ಲಿ ಇದನ್ನು ಕೊಡಬೇಕಾದ್ರೆ 52 kgಯಷ್ಟು ಯೂರಿಯಾವನ್ನು ಕೊಡಬೇಕು. ಅದನ್ನು 3 ಹಂತದಲ್ಲಿ ಕೊಡುವಂಥದ್ದು. ಮೊದಲು ನಾಟಿ ಮಾಡುವಾಗ ಒಂದು ಅರ್ಧದಷ್ಟು, 50% ನಾವು ನಾಟಿ ಮಾಡುವಾಗ ಕೊಡುವಂಥದ್ದು. ಒಂದು 30 ದಿನ ಕಳೆದ ನಂತರ ನಾವು 25% ಕೊಡುವಂಥದ್ದು. ಮತ್ತು ಇನ್ನೊಂದು ನಾಟಿ ಮಾಡಿ 55ರಿಂದ 60 ದಿನ ಕಳೆದ ನಂತರ ಆ ಸಮಯದಲ್ಲಿ ಉಳಿದ ಒಂದು 25% ಕೊಡುವಂಥದ್ದು. ಅಂದರೆ 25ರಿಂದ 26 kgಯಷ್ಟು ಯೂರಿಯಾ ಮೊದಲನೇ ಹಂತದಲ್ಲಿ. ನಂತರ ಒಂದು ತಿಂಗಳ ನಂತರ ಒಂದು 12.5ರಿಂದ 13 kgಯಷ್ಟು, ಮತ್ತು 2 ತಿಂಗಳ ನಂತರ 12ರಿಂದ 13 kgಯಷ್ಟು ಯೂರಿಯಾವನ್ನು ಹಾಕೋದ್ರಿಂದ ಅದು ಬೆಳವಣಿಗೆ ಉದ್ದಕ್ಕೂ ದೊರೆತು ಮತ್ತು ಉತ್ತಮ ಇಳುವರಿಯನ್ನು ಪಡಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಒಂದೇ ಬಾರಿಗೆ ಈಗ ರೈತರೆಲ್ಲ ಹೆಚ್ಚಾಗಿ 1 ಅಥವಾ 2 ಬಾರಿಯಲ್ಲಿ ಕೊಡುವಂಥದ್ದು, ಅದು ಆ ಸಮಯದಲ್ಲಿ ಸಿಕ್ಕಿ ಉಳಿದಿದ್ದು ಎಲ್ಲ ನಷ್ಟವಾಗಿ ಹೋಗುತ್ತೆ ಹೆಚ್ಚಾಗಿ. ನಂತರ ಆ ಒಂದು ಬೆಳೆ ಬೆಳವಣಿಗೆ ಸಮಯದಲ್ಲಿ ಅದರ ಕೊರತೆ ಉಂಟಾಗಿ ನಾವು ನಿರೀಕ್ಷೆ ಮಾಡಿದಷ್ಟು ಇಳುವರಿ ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈ ಕೊರತೆಯ ಲಕ್ಷಣ ಅಂದರೆ ಬಲಿತ ಎಲೆಗಳು ಅಥವಾ ಮೊದಲೇ ಇರ್ತಕ್ಕಂಥ ಎಲೆಗಳು ಆ ಒಂದು ತುದಿ ಭಾಗ ನಸು ಹಳದಿ ಬಣ್ಣಕ್ಕೆ ತಿರುಗಿ ನಂತರ ಬಲಿತ ಎಲೆಗಳು ಬೇಗನೆ ಉದುರಿ ಹೋಗುತ್ತೆ. ಅತಿ ಹೆಚ್ಚಿನ ಕೊರತೆ ಇದ್ದಾಗ ಹೂ ಬಿಡುವುದು ಕಡಿಮೆಯಾಗಿ ಇಳುವರಿ ಸಹ ಕಡಿಮೆಯಾಗುತ್ತೆ.
ಅದು ಸರಿ. ಈಗ ರಂಜಕ ಅನ್ನುವಂಥದ್ದು ಕೂಡ ಮುಖ್ಯ ಅಂತ ಹೇಳಿದ್ರಿ.
ರಂಜಕ ಅದು ಸಹ ಒಂದು ಬಹುಮುಖ್ಯ ಪೋಷಕಾಂಶ. ಅದು ನಾವು ರಸಗೊಬ್ಬರದ ರೂಪದಲ್ಲಿ ಕೊಡಬೇಕಾದ್ರೆ ಅದನ್ನು ಒಂದೇ ಬಾರಿಯಲ್ಲಿ ಕೊಡುವಂಥದ್ದು. ಅದು ರಾಕ್ ಫಾಸ್ಫೇಟ್ ರೂಪದಲ್ಲಿ ಕೊಡುವಂಥದ್ದು. ಅದರ ಒಂದು ಪ್ರಮಾಣ ಅಂದರೆ 30 kg ಪ್ರತಿ ಹೆಕ್ಟರ್ಗೆ. ನಾವು ಒಂದು ಎಕರೆಗೆ ಕೊಡಬೇಕಾದ್ರೆ 12 kg ಅಷ್ಟು ಒಂದು ಎಕರೆಗೆ ಕೊಡುವಂಥದ್ದು. ಅದನ್ನು ನಾವು ರಾಕ್ ಫಾಸ್ಫೇಟ್ ರೂಪದಲ್ಲಿ ಕೊಡಬೇಕಾದ್ರೆ 60 kg rock ಫಾಸ್ಫೇಟನ್ನು ಹಾಕುವಂಥದ್ದು. ಅದು ಒಂದೇ ಬಾರಿ ಉಪಯೋಗಿಸುವಂಥದ್ದು. ಅದನ್ನು ನಾಟಿ ಮಾಡುವ ಸಮಯದಲ್ಲಿ 60 kg ಅಷ್ಟು ಒಂದೇ ಸಾರಿ ಹಾಕುವಂಥದ್ದು.
ಇದರ ಕೊರತೆ ಉಂಟಾದರೆ ಏನಾಗ್ತದೆ?
ನೇರಳೆ ಬಣ್ಣದ ಒಂದು ಎಲೆಗಳು ಮೇಲೆ ನೇರಳೆ ಬಣ್ಣ ಕಾಣಿಸ್ಕೊಳ್ಳುತ್ತೆ. ಅದರ ಕೊರತೆ ಆದರೆ, ಅದು ತುಂಬ ಕೊರತೆ ಆದರೆ ಅದರ ಬೇರು ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಆ ಒಂದು ಪೋಷಕಾಂಶ ಬೇರು ಬೆಳವಣಿಗೆಯಲ್ಲಿ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಪ್ರತಿಯೊಂದು ಪೋಷಕಾಂಶಗಳು ಸಹ ಸರಿಯಾದ ಪ್ರಮಾಣದಲ್ಲಿದ್ದರೆ ಆ ಒಂದು ಬಂದಂಥ ಉತ್ಪನ್ನ ಪೌಷ್ಟಿಕವಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಬೇರೆ ಯಾವುದೇ ಒಂದು ನಾವು ಗ್ರೇಡೆಲ್ಲ ಮಾರ್ಕೆಟಿಗೆ ಹೋದರೆ ನಾವೆಲ್ಲ ಗ್ರೇಡ್ ನೋಡ್ತೀವಿ, ಬೇರೆ ಬೇರೆ ಧಾನ್ಯದ ಯಾವ ರೀತಿ ಚೆನ್ನಾಗಿದೆ ಇಲ್ಲ ಅಂತ. ಅದಕ್ಕೆ ಯಾಕೆ ಆ ಥರ ವ್ಯತ್ಯಾಸ ಆಗುತ್ತೆ ಅಂದರೆ ಈ ಒಂದು ಪೋಷಕಾಂಶಗಳ ಪೂರೈಕೆ ಎಲ್ಲ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ಪೂರೈಕೆ ಆಗಿದ್ದರೆ ಅದು ಒಳ್ಳೆಯ ಗುಣಮಟ್ಟದ
ಆಗ್ತದೆ. ಈಗ ನೆಕ್ಸ್ಟ್ ಅದರಲ್ಲೇ ಮುಂದಿನ ಒಂದು ಪೋಷಕಾಂಶ ಅಂದರೆ ಪೊಟ್ಯಾಷಿಯಂ. ಈ ಪೊಟ್ಯಾಷಿಯಂನ ಒಂದು ಪ್ರಾಮುಖ್ಯತೆ ಏನು ಸರ್?
ಈ ಪೊಟ್ಯಾಶ್ ಒಂದು ನಮ್ಮ ಕರಾವಳಿ ಪ್ರದೇಶದಲ್ಲಿ ಸಾಕಷ್ಟು ಕಡಿಮೆ ಇರತಕ್ಕಂಥ ಒಂದು ಪೋಷಕಾಂಶ. ಇದರ ಬಗ್ಗೆ ನಾವು ಸಾಕಷ್ಟು ಹೇಳ್ತಾ ಇರ್ತೀವಿ ಪೊಟ್ಯಾಷಿಯಂನ ಬಳಕೆ ಬಗ್ಗೆ. ಎಷ್ಟು ಅಂದರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಈ ನಾವು ಭತ್ತಕ್ಕೆ ಹಾಕಬೇಕಾದ್ರೆ 60, 30, 75 kg ಹಾಕುವಂಥದ್ದು ಪ್ರತಿ ಹೆಕ್ಟರಿಗೆ. 75 kg potash ಪ್ರತಿ ಹೆಕ್ಟರಿಗೆ, 25 kg ಪೊಟ್ಯಾಷನ್ನು ಅದನ್ನು ಬಿತ್ತನೆ ಸಮಯದಲ್ಲಿ ಅಥವಾ ಮೂರು ಒಂದು ಈಕ್ವಲ್ ಸ್ಪ್ಲಿಟ್ ಅಂತ ಕರಿತೀವಿ, ಮೂರು ಕಂತುಗಳಲ್ಲಿ 16ರಿಂದ 17 kg ಒಂದು ಕಂತಿನಲ್ಲಿ, ಮತ್ತು ಒಂದು ತಿಂಗಳ ನಂತರ 16ರಿಂದ ಅಥವಾ ಮತ್ತೆ 16ರಿಂದ 17 kg ನಾವು 2 ತಿಂಗಳ ನಂತರ ಕೊಡುವಂಥದ್ದು.
ಪೊಟ್ಯಾಷಿಯಂ. ಕಂತುಗಳಲ್ಲಿ.
ಈ ರೀತಿ ಕೊಡೋದ್ರಿಂದ ಅದು ಸಸ್ಯಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಆನಂತರ ಈ ಕಂದು ಚುಕ್ಕಿ ರೋಗಗಳು ಸಸ್ಯಗಳಲ್ಲಿ ಪ್ರತಿರೋಧಕ ಶಕ್ತಿಯನ್ನು ನಿರ್ಮಾಣ ಮಾಡುವಲ್ಲಿ ಮಹತ್ತರವಾದ ಒಂದು ಪಾತ್ರ ವಹಿಸುತ್ತದೆ. ಈ ಪೋಷಕಾಂಶ ಜೊತೆ ಇದ್ದಾಗ ಸಸ್ಯಗಳು ರಂಜಕದಿಂದ ಅಧಿಕ ಪ್ರಯೋಜನೆಯನ್ನು ಪಡೆಯುತ್ತೆ. ಅಂದರೆ ಈ ಎಲ್ಲ ಪೋಷಕಾಂಶಗಳು ಸಮತೋಲನವಾಗಿದ್ದಾಗ ಬೇರೆ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಅಥವಾ ಅದರ ಒಂದು ಪಾತ್ರ ಮಹತ್ತರವಾಗಿರುತ್ತೆ. ಒಂದು ಹೆಚ್ಚು ಕಡಿಮೆ ಆದಾಗ ಆ ಒಂದು ಅವುಗಳ ಪಾತ್ರದಲ್ಲಿ ಸಹ ವ್ಯತ್ಯಾಸ ಆಗುವಂಥ.
ಈಗ ಇದರ ಕೊರತೆ, ಇದು ಕಡಿಮೆ ಆದರೆ ನಾವು ಗೊತ್ತಾಗೋದು ಹೇಗೆ?
ಎಲೆಗಳು ಅಂಚಿನಿಂದ ಸುಟ್ಟಂತೆ ಕಾಣುತ್ತೆ, ಅಂಚಿನಿಂದ ಅದು ಹಳದಿಯಾಗಿ ಅದು ಸುಟ್ಟಂತೆ ಕಾಣುತ್ತದೆ. ಮತ್ತು ಬಲಿತ ಎಲೆಗಳು ಕಂದು ಬಣ್ಣಕ್ಕೆ ತಿರುಗಿ ಕೊರತೆಯ ಲಕ್ಷಣಗಳನ್ನು ನಾವು ಗದ್ದೆಗಳಲ್ಲಿ ಗುರುತಿಸಬಹುದು.
ಸಲೀಸಾಗಿ ಗುರುತಿಸ್ಬೋದು.
ಇದರ ಜೊತೆಗೆ ಬೇರೆ ಪೋಷಕಾಂಶಗಳು ಅಂತ ಹೇಳಿದ್ರೆ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ. ಈ ಕಬ್ಬಿಣದ ಪ್ರಾಮುಖ್ಯತೆ ಏನು ಸರ್?
ಈ ಕಬ್ಬಿಣ ವಿಷಾಣತೆ ಅಂತ ಕರಿತೀವಿ ನಾವು, ವಿಷಾಣತೆ ಅಥವಾ ಟಾಕ್ಸಿಸಿಟಿ ಅಂತ. ಇದನ್ನೇ ಯಾಕೆ ನಾವು ಇದನ್ನ ಹೇಳ್ತಾ ಇದ್ದೀವಿ ಅಂದರೆ, ಈ ಒಂದು ಕರಾವಳಿ ಭಾಗದಲ್ಲಿ ಈ ಕಬ್ಬಿಣ ಮತ್ತು ಅಲ್ಯೂಮಿನಿಯಮ್ಮು ಹೆಚ್ಚಾಗಿ ಇರ್ತಕ್ಕಂಥ ಈ ಮಣ್ಣಿನಲ್ಲಿ, ಅದು ಲ್ಯಾಟ್ರೈಸೇಷನ್ ಅಂತ ಪ್ರೊಸೆಸ್ ಅಂತ ಕರಿತೀವಿ.
ಹ್ಮ್
ಈ ಲ್ಯಾಟ್ರೈಟ್ ಅಂತಂದು ನೀವು ಮಣ್ಣೆಲ್ಲ ಮನೆಗಳನ್ನು ಕಟ್ಟಲಿಕ್ಕೆ ಉಪಯೋಗಿಸ್ತೀರ, ಅದು ಮಣ್ಣೇ ಕಲ್ಲಾಗಿ ಮಾರ್ಪಾಟು ಹೊಂದಿರೋದು ಆ ಒಂದು ವಿಧಾನ.
ಹ್ಮ್
ಅಲ್ಲಿ ಇದು ಹೇಗೆ ಬರುತ್ತೆ ಅಂದರೆ, ಆ ಮಣ್ಣಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಜಾಸ್ತಿ ಮಳೆ ಬೀಳೋದ್ರಿಂದ ಅವು ನೀರಿನಲ್ಲಿ ಕರಗಿ ಬಸಿದೋಗ್ಬಿಡುತ್ತೆ.
ಹ್ಮ್
ಉಳಿದಿದ್ದು ಈ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಇವೆರಡೇ ಉಳಿತೇವೆ.
ಹ್ಮ್ ಹ್ಮ್
ಇದು ಗಾಳಿಯೊಂದಿಗೆ ಪ್ರಕ್ರಿಯೆ ಹೊಂದಿ ಕಬ್ಬಿಣದ ಒಂದು ಆಕ್ಸೈಡ್ ಅಥವಾ ಅಲ್ಯೂಮಿನಿಯಂ ಆಕ್ಸೈಡ್ ಇವುಗಳಾಗಿ ಇವು ಗಟ್ಟಿಯಾಗಿ ಅಂದರೆ ಮತ್ತೆ ಮೃದು ಆಗದೇ ಇರ್ತಕ್ಕಂಥ ಸ್ಥಿತಿಗೆ ಬಂದು ಅದು ಲ್ಯಾಟ್ರೈಟ್ ಅಂತೀವಿ, ಲ್ಯಾಟ್ರೈಸೇಷನ್ ಅಂತ. ಆ ಒಂದು ಸ್ಥಿತಿಯಲ್ಲಿರೋದ್ರಿಂದ ನಾವು ಮಣ್ಣಲ್ಲಿ ಈ ಒಂದು ಕಬ್ಬಿಣ ಮತ್ತು ಅಲ್ಯೂಮಿನಿಯಂನ ಹೆಚ್ಚಿನ ಪ್ರಮಾಣವನ್ನು ಕಾಣಬೋದು.
ಹ್ಮ್
ಅದು ಒಂದು ನಮ್ಮ ಇಲ್ಲಿ ಬೆಳೀತಕ್ಕಂಥ ಸಸ್ಯಗಳಿಗೆ ವಿಷಕಾರಿಯಾಗಿ ಕಾಣ್ಬೋದು. ಕೆಲವೆಲ್ಲ ನಾವು ರೈತರ ಗದ್ದೆಗಳಿಗೆ ಭೇಟಿ ನೀಡಿದಾಗ ಈ ಒಂದು ಐರನ್ ಟಾಕ್ಸಿಟಿ ಅಂತ ಅಲ್ಯೂಮಿನಿಯಂ ಟಾಕ್ಸಿಟಿ ಕಾಣ್ಬೋದು.
ಹ್ಮ್
ಅದು ಯಾವ ರೀತಿ ಲಕ್ಷಣ ತೋರ್ಬೋದು ಅಂತಂದರೆ, ಹಳೆಯ ಎಲೆಗಳ ತುದಿಯಿಂದ ಸಣ್ಣ ಕಂದು ಕಲೆಗಳು ಕಂಡುಬರ್ತವೆ.
ಹ್ಮ್ ಹ್ಮ್
ಎಲೆಗಳು ಹಳದಿ ಅಥವಾ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತವೆ. ಇಳುವರಿ 12ರಿಂದ 100% ಕಡಿಮೆ ಆಗ್ಬೋದು.
ಹ್ಮ್
ಹೌದಾ? ಇದನ್ನು ನಿವಾರಣೆ ಮಾಡಬೇಕಾದ್ರೆ ನಾವು ಮಣ್ಣಿನ pH ಅನ್ನು ಹೆಚ್ಚಿಗೆ ಮಾಡಬೇಕು. ಶಿಫಾರಸು ಮಾಡಿದಂಥ ಸುಣ್ಣ ಅಥವಾ ಡೋಲಮೈಟ್ ಸುಣ್ಣವನ್ನು ಬಳಕೆ ಮಾಡುವಂಥದ್ದು. ಎಕರೆಗೆ ಒಂದು 200 kgಯಷ್ಟು ಸುಣ್ಣ ಗದ್ದೆಯನ್ನು ನಿರ್ಮಾಣ ಮಾಡುವ ಹಂತದಲ್ಲಿ ನಾವು ಉಪಯೋಗಿಸಿದರೆ ಈ ಒಂದು ವಿಷಣತೆಯನ್ನು ನಾವು ಕಡಿಮೆ ಮಾಡ್ಬೋದು.
ಅಲ್ಯೂಮಿನಿಯಂ ಬಗ್ಗೆ?
ಅಲ್ಯೂಮಿನಿಯಂ ಸಹ ಸೇಮ್ ಇದೇ ರೀತಿ, ಅದೇ ಒಂದು ಸಸ್ಯಗಳ ಕುಂಠಿತ ಬೆಳವಣಿಗೆ ಇದರಲ್ಲಿ ಕಾಣುತ್ತೆ. ಎಳೆಯ ಎಲೆಗಳು ಅಂದರೆ ಹೊಸದಾಗಿ ಬಂದಂಥ ಎಲೆಗಳು ಬಿಳಿಚಿಕೊಳ್ತವೆ.
ಹ್ಮ್
ಎಲೆಯ ಮುಂತುದಿಗಳು ಇದು ನಶಿಸಿ ಹೋಗುತ್ತೆ, ಮುಂದೆಲ್ಲ ತುದಿಯೆಲ್ಲ ನಶಿಸ್ತಾ ಹೋಗುತ್ತೆ. ಹೌದಾ? ಇದನ್ನು ನಾವು ಸುಣ್ಣ ಅಥವಾ ಡೋಲಮೈಟ್ ಸುಣ್ಣ ಉಪಯೋಗಿಸೋದ್ರಿಂದ ಈ ವಿಷಣತೆಯನ್ನು ಕಡಿಮೆ ಮಾಡ್ಬೋದು.
ಈಗ ಮುಖ್ಯವಾಗಿ ನಮ್ಮಲ್ಲಿ ಭತ್ತದ ಬೆಳೆ ಕಡಿಮೆ ಆಗಲಿಕ್ಕೆ ಕಾರಣ ಏನಂತ ಹೇಳಿದರೆ ಅದರ ಇಳುವರಿ ಕಡಿಮೆ ಆಗಿರುವಂಥದ್ದು. ಈಗ ಇಳುವರಿಯನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು ಸರ್?
ಎಲ್ಲ ರೈತರು ಕೃಷಿಯನ್ನು ಮಾಡುವಾಗ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾರೆ.
ಹ್ಮ್
ಅದನ್ನು ನಾವು ಸರಿಯಾಗಿ ಇದ್ರ ಮಾಡೋದ್ರಿಂದ ಏನು ಉಪಯೋಗ, ಇದನ್ನು ಯಾಕೆ ಮಾಡಬೇಕು, ಇದು ಯಾವ ಹಂತದಲ್ಲಿ ಮಾಡಬೇಕು ಅನ್ನೋದನ್ನು ಅವರು ತಿಳಿದುಕೊಂಡ್ರೆ ಇನ್ನೂ ಹೆಚ್ಚಿನ ಒಂದು ಫಲಿತಾಂಶವನ್ನು ನಾವು ಕಾಣ್ಬೋದು.
ಹ್ಮ್
ಕೃಷಿ ಎಲ್ಲರೂ ಮಾಡ್ತೀವಿ, ಆದರೆ ಎಲ್ಲರೂ ಒಂದೇ ರೀತಿಯ ಇಳುವರಿಯನ್ನು ಪಡೆಯೋದಿಲ್ಲ.
ಹ್ಮ್
ಕೆಲವರೆಲ್ಲ ತುಂಬ ಹೆಚ್ಚಾಗಿ ಇಳುವರಿ ಪಡೀತಾರೆ, ಇನ್ನೊಬ್ಬರು ಕಡಿಮೆ ಇಳುವರಿ ಪಡೀತಾರೆ.
ಕಡಿಮೆ.
ಮತ್ತು ಆ ಕೃಷಿಯಲ್ಲಿ ತುಂಬ ಅಭಿವೃದ್ಧಿ ಹೊಂದ್ತಾರೆ, ಇನ್ನೊಬ್ಬರು ಕಡಿಮೆ ಹೊಂದ್ತಾರೆ. ಅಂದರೆ ಆ ಒಂದು ತಿಳುವಳಿಕೆ, ಆ ಒಂದು ಚಟುವಟಿಕೆ ನಾವು ಏನು ಮಾಡ್ತಾಯಿದ್ವಿ, ಯಾವುದು ಲಾಭದಾಯಕ, ಯಾವುದು ನಮ್ಮ ಒಂದು ಭೂಮಿಗೆ ಒಳ್ಳೆಯ ಫಲವತ್ತತೆ ಮತ್ತು ಹೆಚ್ಚಿನ ಇಳುವರಿ ಕೊಡುವಲ್ಲಿ ಅನುಕೂಲ ಆಗುತ್ತೆ ಅಂತ ಒಂದು ವಿಷಯಗಳನ್ನು ತಿಳಿದುಕೊಂಡು ಅದನ್ನು ಅಳವಡಿಕೆ ಮಾಡ್ತಾ ಹೋದಂಗೆಲ್ಲ ಹೆಚ್ಚಿನ ಒಂದು ಇಳುವರಿಯನ್ನು ಅಥವಾ ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬಹುದು. ಈ ಮೊದಲನೇದಾಗಿ ನಾವು ಮಣ್ಣಿನ ರಸಸಾರವನ್ನು ಸರಿಪಡಿಸಬೇಕಾಗುತ್ತೆ. ಸರಿಯಾದ ವಿಧಾನದಿಂದ ಲಭ್ಯ ಸಾವಯವ ವಸ್ತುಗಳ ಸಮರ್ಪಕ ಬಳಕೆ. ನಮ್ಮಲ್ಲಿ ಸುತ್ತಮುತ್ತಲು ಏನು ವಸ್ತುಗಳಿರ್ತವೆ, ಸಂಪನ್ಮೂಲಗಳಿರ್ತವೆ, ಅವುಗಳನ್ನು ನಾವು ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು. ಸರಿಯಾದ ಸಮಯದಲ್ಲಿ ಬಿತ್ತನೆ, ನಾಟಿ, ಕಳೆ ನಿಯಂತ್ರಣ, ಪೀಡೆಗಳ ಹತೋಟಿ, ಕಟಾವು, ಸಂಸ್ಕರಣೆ ಮತ್ತು ಸಂಗ್ರಹಣೆ, ಸಾವಯವ ವಿಧಾನದಲ್ಲಿ ಕೀಟ ಮತ್ತು ರೋಗಗಳ ಹತೋಟಿ, ಇವುಗಳನ್ನು ನಾವು ಸರಿಯಾಗಿ ಮಾಡಿದರೆ ನಾವು ಹೆಚ್ಚಿನ ಒಂದು ಇಳುವರಿ ಪಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಹೆಚ್ಚಾಗಿ ರೈತರೆಲ್ಲ ಒಂದು ಸಾವಯವ ವಸ್ತುಗಳನ್ನು ನೀವು ಹೆಚ್ಚಾಗಿ ಬಳಸಿ ಮಣ್ಣಿಗೆ ಅಂದರೆ ನಮ್ಮಲ್ಲಿ ದನ ಇಲ್ಲ, ನಮ್ಮಲ್ಲಿ ಯಾವುದೇ ರೀತಿಯ ಸಾವಯವ ವಸ್ತುಗಳಿಲ್ಲ, ಅದನ್ನ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಈ ಒಂದು ರೈತರ ಒಂದು ಅನಿಸಿಕೆ ಹೇಳಿರೋದು ನಾವು ಉಂಟು. ಅದಕ್ಕೆ ನಾವು ಸರಿ ಇದು ಮಾಡಬೇಕಾದ್ರೆ ಕೆಲವೆಲ್ಲ ಈ ಒಂದು ಹಸಿರೆಲೆ ಗೊಬ್ಬರದ ಬೀಜಗಳು ಸಿಗ್ತವೆ. ಅವುಗಳನ್ನು ನಾವು ಅಳವಡಿಕೆ ಮಾಡಿಕೊಳ್ಳೋದ್ರಿಂದ ಸಾಕಷ್ಟು ಮಣ್ಣಿನಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವಂಥ ಅಥವಾ ಸಾಮರ್ಥ್ಯ ಅಥವಾ ಪೋಷಕಾಂಶಗಳನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯ, ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ, ಅವುಗಳ ವೈವಿಧ್ಯತೆ, ಇವುಗಳ ಚಟುವಟಿಕೆ ಹೆಚ್ಚಿಗೆ ಮಾಡಿ ಮಣ್ಣನ್ನು ತುಂಬ ಫಲವತ್ತಾಗಿ ಕಾಯ್ದುಕೊಳ್ಳಲು ಇದು ಒಂದೇ ಮಾರ್ಗ. ಇದನ್ನು ಬಿಟ್ಟು ನಾವು ಬೇರೆ ಯಾವುದನ್ನೇ ಮಾಡಿದರೂ ಸಾಧ್ಯ ಆಗೋದಿಲ್ಲ. ಮಣ್ಣು ಫಲವತ್ತಾಗಿತ್ತಂದರೆ ನಾವು ಯಾವುದೇ ರೀತಿಯ ಕೃಷಿಯನ್ನು ಮಾಡ್ಬೋದು. ಅದೇ ಫಲವತ್ತಾಗಿಲ್ಲ ಅಂದರೆ ಏನಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ನಾವು ಪ್ರತಿ ವರ್ಷ ಮೊನ್ನೆ ತಾನೇ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡಿದ್ವಿ. ಅಲ್ಲಿ ಆ ಒಂದು ವರದಿಗಳಲ್ಲಿ ನಾವು ನೋಡಿದಾಗ ವರ್ಷಕ್ಕೆ ನಮ್ಮ ಒಂದು ಭೂಮಿಯಿಂದ ಅಥವಾ ಪ್ರಪಂಚದಿಂದ ಸುಮಾರು 24 ಬಿಲಿಯನ್ ಟನ್ನಷ್ಟು ಫಲವತ್ತಾದ ಮಣ್ಣು ಕೊಚ್ಕೊಂಡು ಹೋಗ್ತಾ ಇದೆ. ಹೌದಾ? ಇದೇ ರೀತಿ ಇದು ಮುಂದುವರೆದ್ರೆ 2050ರ ವೇಳೆಗೆ ಆ ಒಂದು 1.5 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ನಷ್ಟು ಜಾಗ ಬಂಜರಾಗುತ್ತೆ. ಅದು ಯಾವುದೇ ರೀತಿಯ ಒಂದು ಕೃಷಿಗೆ ಯೋಗ್ಯ ಇರಲಾರ್ದಂಥ ಇದಾಗುತ್ತೆ. ಈ 1.5 ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಅಂದರೆ ನಮ್ಮ ದೇಶದ ಫಲವತ್ತಾದ ಭೂಮಿ, ಅಂದರೆ ಈಗೇನು ನಾವು ಕೃಷಿಗೆ ಬಳಸ್ತಾ ಇದ್ದೀವಿ ಏರೇಬಲ್ ಲ್ಯಾಂಡ್ ಅಂತ, ಕೃಷಿ ಭೂಮಿ ನಮ್ಮಲ್ಲಿರೋದು ಅದಕ್ಕಿಂತ ಇನ್ನೂ ಕಡಿಮೆ, ಎಷ್ಟು 144 ಮಿಲಿಯನ್ ಹೆಕ್ಟರ್ಸ್ ಅಂತ ಇನ್ನೂ ವರದಿ ನಾವು ನೋಡಿದ್ರೆ 140ರವರೆಗೆ ಇರ್ಬೋದು. ಅಷ್ಟು ವಿಸ್ತೀರ್ಣ ಇರ್ತಕ್ಕಂಥ ಜಾಗ 143 ಕೋಟಿ ಜನಸಂಖ್ಯೆಗೆ ಆಶ್ರಯ, ಆಹಾರವನ್ನು ಕೊಡ್ತಾ ಇದೆ. ಅದೇನಾದರೂ ಯಾವುದೇ ರೀತಿ ಕೃಷಿಗೆ ಯೋಗ್ಯ ಇಲ್ಲ ಅಂತ ಆ ಥರ ಆಯಿತಂದರೆ ಅಷ್ಟು ಜನರಿಗೆ ಆಹಾರ ಎಲ್ಲಿಂದ ತರಬೇಕು? ಇದೆಲ್ಲ ಮುಂದೆ ಒಂದು ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥ ವಿಷಯ. ಆದ್ದರಿಂದ ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ನಾವು ಹೆಚ್ಚಿನ ಒಲವನ್ನು ತೋರಬೇಕಾಗಿದೆ. ಈ ಒಂದು ಹಸಿರೆಲೆ ಗೊಬ್ಬರದ ಬೀಜಗಳನ್ನು ನಾವು ಬಳಕೆ ಮಾಡೋದ್ರಿಂದ ಇದರಿಂದ ಸಹ ಸಾಕಷ್ಟು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಆಗುತ್ತೆ. ಅದರಲ್ಲಿ ಸೆಣಬು, ದಯಂಚ, ಸಸ್ಬೆನಿಯ, ಅಲಸಂದೆ, ಕುದುರೆ ಮೆಂತೆ, ಚವಳಿ, ಹೆಸರು, ಉದ್ದು, ಸ್ಟೈಲೋಜಾಂತಸ್ ಇವುಗಳನ್ನು ಬೀಜದ ಪ್ರಮಾಣ ಇದೆ ಒಂದು 10ರಿಂದ 12 ಕೆಜಿಯಷ್ಟು ಒಂದು ಎಕರೆಗೆ ನಾವು ಬಳಸೋದ್ರಿಂದ 25ರಿಂದ 35 ಟನ್ವರೆಗೂ ನಾವು ಹಸಿರು ಗೊಬ್ಬರವನ್ನು ಪಡೆದು ಅದನ್ನು ಮಣ್ಣಿಗೆ ಪ್ರತಿ ವರ್ಷ ಸೇರಿಸ್ತಾ ಹೋದಾಗೆ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ. ಆನಂತರ ಮಣ್ಣಿನಲ್ಲಿ ನಾವು ಬೇರೆ ಒಂದು ರಾಸಾಯನಿಕ ಗೊಬ್ಬರಗಳ ಮೇಲೆ ಹೆಚ್ಚು ಅವಲಂಬನೆ ಆಗೋದನ್ನು ತಪ್ಪಿಸ್ಬೋದು.
ಒಳ್ಳೆಯದು ಸರ್. ಕರಾವಳಿಯಲ್ಲಿ ಭತ್ತದ ಕೃಷಿಯಲ್ಲಿ ಪೋಷಕಾಂಶಗಳ ಬಳಕೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ ಸರ್. ಧನ್ಯವಾದ.